ಇಂಥ ರಾಜ್ಯದಲ್ಲಿ ಇಷ್ಟೆಲ್ಲ ಬರಗಾಲ ಇದೆ.
ನೋಡಿ, ಮುಖ್ಯಮಂತ್ರಿಗಳು ಇರ್ತಾರೆ, ಅರ್ಜೆಂಟ್ ಇರುತ್ತೆ, ಹೋಗೋದು ಬರೋದು ಇರುತ್ತೆ... ಇವರೆಲ್ಲ ಸ್ಪೆಷಲ್ ಫ್ಲೈಟ್ ಮಾಡಿ ಬಾಂಬೆಗೆ ಹೋಗಿದ್ರಲ್ಲ, ಇದಕ್ಕೆ ಹೋಗಿದ್ರ? ದೇಶದ ಉದ್ಧಾರಕ್ಕೆ ಹೋಗಿದ್ರ? ಕಾಂಗ್ರೆಸ್ನವ್ರನ್ನ ಕರ್ಕೊಂಡು ಹೋಗಿದ್ರಲ್ಲ, ಐಷಾರಾಮಿ ಹಿಂದೆ ಮುಂದೆ ಕೂತ್ಕೊಂಡು ಬಾಂಬೆದಲ್ಲಿ ತುಡುಗಿಲಿ ಹೋಗೋ ಕೂತ್ಕೊಂಡಿದ್ರಲ್ಲ, ಏನು ಐಷಾರಾಮಿಗೆ ಹೋಗಿದ್ರ ಅವರು? ಏನೋ ಒಂದು ತತ್ಕ್ಷಣ ಹೋಗ್ಬೇಕಾಗಿರ್ತೈತಿ, ಯಾವುದೋ ಒಂದು ಸ್ಪೆಷಲ್ ಫ್ಲೈಟ್ ತೊಗೊಂಡು ಹೋಗಿರ್ಬೇಕು.
ಸಿಎಂ ಅವರು ಕೂಡ ಓಡಾಡ್ತಾರೆ.
ಅಯ್ಯೋ, ಇವ್ರು ಏನು ಮಾಡಿದ್ದಾರೆ ಜನ ನೋಡಿದ್ದಾರೆ ಬಿಡಿ...
ಇಂಥ ರಾಜ್ಯದಲ್ಲಿ ಇಷ್ಟೆಲ್ಲ ಬರಗಾಲ ಇದೆ.
ನೋಡಿ, ಮುಖ್ಯಮಂತ್ರಿಗಳು ಇರ್ತಾರೆ, ಅರ್ಜೆಂಟ್ ಇರುತ್ತೆ, ಹೋಗೋದು ಬರೋದು ಇರುತ್ತೆ... ಇವರೆಲ್ಲ ಸ್ಪೆಷಲ್ ಫ್ಲೈಟ್ ಮಾಡಿ ಬಾಂಬೆಗೆ ಹೋಗಿದ್ರಲ್ಲ, ಇದಕ್ಕೆ ಹೋಗಿದ್ರ? ದೇಶದ ಉದ್ಧಾರಕ್ಕೆ ಹೋಗಿದ್ರ? ಕಾಂಗ್ರೆಸ್ನವ್ರನ್ನ ಕರ್ಕೊಂಡು ಹೋಗಿದ್ರಲ್ಲ, ಐಷಾರಾಮಿ ಹಿಂದೆ ಮುಂದೆ ಕೂತ್ಕೊಂಡು ಬಾಂಬೆದಲ್ಲಿ ತುಡುಗಿಲಿ ಹೋಗೋ ಕೂತ್ಕೊಂಡಿದ್ರಲ್ಲ, ಏನು ಐಷಾರಾಮಿಗೆ ಹೋಗಿದ್ರ ಅವರು? ಏನೋ ಒಂದು ತತ್ಕ್ಷಣ ಹೋಗ್ಬೇಕಾಗಿರ್ತೈತಿ, ಯಾವುದೋ ಒಂದು ಸ್ಪೆಷಲ್ ಫ್ಲೈಟ್ ತೊಗೊಂಡು ಹೋಗಿರ್ಬೇಕು.
ಸಿಎಂ ಅವರು ಕೂಡ ಓಡಾಡ್ತಾರೆ.
ಅಯ್ಯೋ, ಇವ್ರು ಏನು ಮಾಡಿದ್ದಾರೆ ಜನ ನೋಡಿದ್ದಾರೆ ಬಿಡಿ...